Hi everyone, welcome to my channel. PDO exam ಪ್ರಿಪ್ರೇಷನ್ಗೆ ನಾವು ಮಾಡ್ತಿರೋ ವಿಡಿಯೋ ಯೂಸ್ ಆಗ್ಬೋದು. ಇವತ್ತಿನ ವಿಡಿಯೋದಲ್ಲಿ ಪ್ರಕರಣ 26ರಿಂದ ಪ್ರಕರಣ 40ರವರೆಗೂ ಬರುವ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ಪ್ರಕರಣ 26 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಅಧ್ಯಕ್ಷರ ಚುನಾವಣೆ, ಮತದಾನ ಕೇಂದ್ರಗಳಲ್ಲಿ ಅಥವಾ ಅದರ ಬಳಿಯಲ್ಲಿ ಚುನಾವಣಾ ಪ್ರಚಾರದ ನಿಷೇಧ, ಪದಾವಧಿ, ಪದಾವಧಿ ಆರಂಭ. ಉತ್ತರ: ಮತದಾನ ಕೇಂದ್ರದಲ್ಲಿ ಅಥವಾ ಅದರ ಬಳಿಯಲ್ಲಿ ಚುನಾವಣಾ ಪ್ರಚಾರದ ನಿಷೇಧ. ಈ ಪ್ರಕರಣದ ಹೆಚ್ಚಿನ ಮಾಹಿತಿ: ಮತ ನೀಡುವಂತೆ ಮನವೊಲಿಸಲು ಒತ್ತಾಯಿಸುವುದು, ಚುನಾವಣೆಗೆ ಸಂಬಂಧಪಟ್ಟ ಯಾವುದೇ ನೋಟಿಸ್, ಸಂಕೇತಗಳನ್ನು ಪ್ರದರ್ಶಿಸುವಂತಿಲ್ಲ. ಉಪಪ್ರಕರಣ 2ರಲ್ಲಿ ಈ ನಿಯಮ ಉಲ್ಲಂಘಿಸಿದರೆ 500 ರೂಪಾಯಿಗಳ ದಂಡ ವಿಧಿಸಲಾಗುವುದು. ಮುಂದಿನ ಪ್ರಶ್ನೆ. ಪ್ರಕರಣ 27 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಮತದಾನದ ರಹಸ್ಯವನ್ನು ಕಾಪಾಡುವುದು, ಚುನಾವಣೆ ಸಂಬಂಧ ಸರ್ಕಾರಿ ಕರ್ತವ್ಯದ ಭಂಗ, ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ, ಮತದಾನ ಕೇಂದ್ರದಲ್ಲಿ ಅಥವಾ ಅದರ ಹತ್ತಿರ ಅನುಚಿತ ನಡತೆಗಾಗಿ ದಂಡನೆ. ಉತ್ತರ: ಮತದಾನ ಕೇಂದ್ರದಲ್ಲಿ ಅಥವಾ ಅದರ ಹತ್ತಿರ ಅನುಚಿತ ನಡತೆಗಾಗಿ ದಂಡನೆ. ಮತದಾನ ಕೇಂದ್ರದಲ್ಲಿ ಅದರ ಪ್ರವೇಶ ದ್ವಾರದೊಳಗೆ ಧ್ವನಿವರ್ಧಕಗಳನ್ನು ಬಳಸಿ ಪ್ರಚಾರ ಮಾಡುವಂತಿಲ್ಲ. ಮತದಾನಕ್ಕೆ ನೇಮಕವಾಗಿರುವ ಚುನಾವಣಾ ಸಿಬ್ಬಂದಿಗೆ ಕಿರುಕುಳ ನೀಡುವುದು, ಮತದಾನಕ್ಕೆ ಅಡ್ಡಿಪಡಿಸುವುದು ಅಪರಾಧವಾಗಿದೆ. ಮುಂದಿನ ಪ್ರಶ್ನೆ. ಮತದಾನದ ಕೇಂದ್ರದಲ್ಲಿ ಅಥವಾ ಅದರ ಹತ್ತಿರ ಅನುಚಿತ ನಡತೆಯನ್ನು ಈ ಕೆಳಗಿನ ಯಾವ ದಿನದಂದು ನಡೆಸಬಾರದು? ಆಪ್ಷನ್ಸ್: ಮತದಾನ ನಡೆಯುವ ದಿನಾಂಕದಂದು, ಮತದಾನ ನಡೆಯುವ ಒಂದು ವಾರದಲ್ಲಿ, ಮತದಾನ ನಡೆಯುವ ಹಿಂದಿನ ದಿನ, ಮತದಾನ ನಡೆಯುವ ಒಂದು ತಿಂಗಳಲ್ಲಿ. ಉತ್ತರ: ಮತದಾನ ನಡೆಯುವ ದಿನಾಂಕದಂದು. ಮುಂದಿನ ಪ್ರಶ್ನೆ. ಮತಕೇಂದ್ರದ ಬಳಿ ಅನುಚಿತ ವರ್ತನೆ ಮಾಡುತ್ತಿದ್ದಾನೆಂದು ನಂಬಲು ಕಾರಣವಿದ್ದರೆ ಅಂತಹ ವ್ಯಕ್ತಿಯನ್ನು ದಸ್ತಗಿರಿ ಮಾಡುವಂತೆ ಯಾರು ಪೊಲೀಸ್ ಅಧಿಕಾರಿಗಳಿಗೆ ನಿರ್ದೇಶಿಸುತ್ತಾರೆ? ಆಪ್ಷನ್ಸ್: ಮತಕೇಂದ್ರದ ಪ್ರಿಸೈಡಿಂಗ್ ಆಫೀಸರ್, ಮತಕೇಂದ್ರದ ರಿಟರ್ನಿಂಗ್ ಆಫೀಸರ್, ತಹಶೀಲ್ದಾರರು, ಅಸಿಸ್ಟೆಂಟ್ ಕಮಿಷನರ್. ಉತ್ತರ: ಮತಕೇಂದ್ರದ ಪ್ರಿಸೈಡಿಂಗ್ ಆಫೀಸರ್. ದುರ್ನಡತೆ ತೋರುವ ವ್ಯಕ್ತಿಗಳನ್ನು ಬಂಧಿಸುವಂತೆ ಪ್ರಿಸೈಡಿಂಗ್ ಆಫೀಸರ್ ಪೊಲೀಸ್ ಅಧಿಕಾರಿಗೆ ನಿರ್ದೇಶಿಸಬಹುದು. ಮುಂದಿನ ಪ್ರಶ್ನೆ. ಮತಕೇಂದ್ರದಲ್ಲಿ ಅಥವಾ ಅದರ ಹತ್ತಿರ ಅನುಚಿತ ನಡತೆಗಾಗಿ ಈ ಕೆಳಗಿನ ಯಾವ ದಂಡನೆಯನ್ನು ವಿಧಿಸಲಾಗುತ್ತದೆ? ಆಪ್ಷನ್ಸ್: 3 ತಿಂಗಳು ಜೈಲು ಶಿಕ್ಷೆ, 6 ತಿಂಗಳು ಜೈಲು ಶಿಕ್ಷೆ, 1 ವರ್ಷದ ಜೈಲು ಶಿಕ್ಷೆ, 2 ವರ್ಷದ ಜೈಲು ಶಿಕ್ಷೆ. ಉತ್ತರ: 3 ತಿಂಗಳ ಜೈಲು ಶಿಕ್ಷೆ. ಉಪಪ್ರಕರಣ 2ರಲ್ಲಿ ಈ ನಿಯಮ ಉಲ್ಲಂಘಿಸಿದ ವ್ಯಕ್ತಿಗೆ 3 ತಿಂಗಳು ಜೈಲು ಶಿಕ್ಷೆ ವಿಧಿಸಬಹುದು ಎಂದು ಹೇಳಲಾಗಿದೆ. ಮುಂದಿನ ಪ್ರಶ್ನೆ.
ಪ್ರಕರಣ 28 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಮತದಾನ ಕೇಂದ್ರದಲ್ಲಿ ದುರ್ನಡತೆಗಾಗಿ ದಂಡನೆ, ಮತಕೇಂದ್ರದಲ್ಲಿ ಮತಪತ್ರ ತೆಗೆದುಕೊಂಡು ಹೋಗುವುದು, ಮತದಾನದ ರಹಸ್ಯ ಕಾಪಾಡುವುದು, ಚುನಾವಣಾ ಏಜೆಂಟರಾಗಿ ಸರಕಾರಿ ಅಧಿಕಾರಿ ಕಾರ್ಯನಿರ್ವಹಿಸುವುದು. ಉತ್ತರ: ಮತದಾನ ಕೇಂದ್ರ ದುರ್ನಡತೆಗಾಗಿ ದಂಡನೆ. ಮತದಾನ ಕೇಂದ್ರದಲ್ಲಿ ಯಾವುದೇ ವ್ಯಕ್ತಿ ದುರ್ನಡತೆ ತೋರಿದರೆ ಅಂತಹವರನ್ನು ಮತಗಟ್ಟೆ ಅಧಿಕಾರಿ ಮತದಾನ ಕೇಂದ್ರದಿಂದ ಹೊರಹಾಕಬಹುದು. ಮತದಾನ ಹಕ್ಕುಳ್ಳ ವ್ಯಕ್ತಿಗೆ ಮತ ಚಲಾಯಿಸಲು ಅಡ್ಡಿಪಡಿಸುವಂತಿಲ್ಲ. ದುರ್ನಡತೆಗಾಗಿ ಹೊರಹಾಕಿದ ವ್ಯಕ್ತಿ ಮತದಾನ ಕೇಂದ್ರವನ್ನು ಮತ್ತೆ ಪ್ರವೇಶಿಸಿದರೆ, ದುರ್ನಡತೆ ತೋರಿಸಿದರೆ 3 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಬಹುದಾಗಿದೆ. ಮುಂದಿನ ಪ್ರಶ್ನೆ. ಪ್ರಕರಣ 28 ಏನನ್ನು ತಿಳಿಸುತ್ತದೆ? ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ, ಮತದಾನ ರಹಸ್ಯ ಕಾಪಾಡುವುದು, ಮತಪತ್ರವನ್ನು ಕೊಂಡೊಯ್ಯುವುದು, ಮತದಾನದ ಹಕ್ಕು. ಉತ್ತರ: ಮತದಾನ ರಹಸ್ಯ ಕಾಪಾಡುವುದು. ಚುನಾವಣೆಯಲ್ಲಿ ಮತ ದಾಖಲಿಸುವುದಕ್ಕೆ ಮತ್ತು ಮತ ಎಣಿಸುವುದಕ್ಕೆ ಸಂಬಂಧಿಸಿದಂತೆ ಮತದಾರರು, ಅಧಿಕಾರಿಗಳು, ಏಜೆಂಟರು ಮತ್ತು ಇತರ ವ್ಯಕ್ತಿಗಳು ಮತದಾನದ ರಹಸ್ಯವನ್ನು ಕಾಪಾಡಬೇಕು. ಈ ನಿಯಮ ಉಲ್ಲಂಘಿಸಿದರೆ 3 ತಿಂಗಳ ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ. ಪ್ರಕರಣ 30 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಮತಗಟ್ಟೆಯನ್ನು ವಶಪಡಿಸಿಕೊಳ್ಳುವುದು, ಚುನಾವಣೆ ಅಧಿಕಾರಿಗಳು ಮೊದಲಾದವರು ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡತಕ್ಕದ್ದಲ್ಲ ಅಥವಾ ಮತದಾನದ ಮೇಲೆ ಪ್ರಭಾವ ಬೀರತಕ್ಕದ್ದಲ್ಲ, ಮತದಾರರ ಮೇಲೆ ಪ್ರಭಾವ ಬೀರುವುದು, ಮತದಾರರಿಗೆ ಆಮಿಷವೊಡ್ಡುವುದು. ಉತ್ತರ: ಚುನಾವಣೆ ಅಧಿಕಾರಿಗಳು ಮೊದಲಾದವರು ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡತಕ್ಕದ್ದಲ್ಲ ಅಥವಾ ಮತದಾನದ ಮೇಲೆ ಪ್ರಭಾವ ಬೀರತಕ್ಕದ್ದಲ್ಲ. ಚುನಾವಣಾ ಕಾರ್ಯಕ್ಕೆ ನೇಮಕಗೊಂಡ ಸಿಬ್ಬಂದಿ ಅಥವಾ ಪೊಲೀಸ್ ಅಧಿಕಾರಿಗಳು ಯಾವುದೇ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡುವಂತಿಲ್ಲ ಹಾಗೂ ಮತ ಹಾಕುವಂತೆ ಅಥವಾ ಹಾಕದಂತೆ ಮತದಾರರ ಮೇಲೆ ಪ್ರಭಾವ ಬೀರುವಂತಿಲ್ಲ. ಮುಂದಿನ ಪ್ರಶ್ನೆ. ಈ ಕೆಳಗಿನ ಯಾವ ಚುನಾವಣಾ ಅಧಿಕಾರಿಗಳು ಚುನಾವಣಾ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡತಕ್ಕದ್ದಲ್ಲ ಎಂದು ಹೇಳಲಾಗಿದೆ? Options: returning officer, polling officer, presiding officer, ಮೇಲಿನ ಎಲ್ಲರೂ. ಉತ್ತರ: ಮೇಲಿನ ಎಲ್ಲರೂ. Returning officer, polling officer, presiding officer ಮತ್ತು ಚುನಾವಣೆಗೆ ಸಂಬಂಧಿಸಿದ ಅಧಿಕಾರಿಗಳು ಚುನಾವಣಾ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡತಕ್ಕದ್ದಲ್ಲ. ಮುಂದಿನ ಪ್ರಶ್ನೆ. ಪ್ರಕರಣ 31 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಚುನಾವಣಾ ಅಕ್ರಮ, ಚುನಾವಣೆಗೆ ಸಂಬಂಧಿಸಿದ ಸರಕಾರಿ ಕರ್ತವ್ಯದ ಭಂಗ, ಚುನಾವಣಾ ಏಜೆಂಟರಾಗಿ ಕಾರ್ಯನಿರ್ವಹಿಸಿದವರಿಗೆ ದಂಡನೆ, ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವುದು. ಉತ್ತರ: ಚುನಾವಣೆಗೆ ಸಂಬಂಧಿಸಿದ ಸರ್ಕಾರಿ ಕರ್ತವ್ಯದ ಭಂಗ. ಚುನಾವಣಾ ಕಾರ್ಯಕ್ಕೆ ನೇಮಕಗೊಂಡ ಚುನಾವಣಾ ಸಿಬ್ಬಂದಿಯ ಕರ್ತವ್ಯಕ್ಕೆ ಯಾರೂ ಅಡ್ಡಿಪಡಿಸುವಂತಿಲ್ಲ. ಅಡ್ಡಿಪಡಿಸಿದವರಿಗೆ 500 ರೂಪಾಯಿ ದಂಡ ವಿಧಿಸಬಹುದಾಗಿದೆ. ಮುಂದಿನ ಪ್ರಶ್ನೆ.
ಪ್ರಕರಣ 31A ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಪದಾವಧಿ, ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ, ಮತಕೇಂದ್ರದಲ್ಲಿ ಅಕ್ರಮ. ಉತ್ತರ: ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ. ಮತಗಟ್ಟೆಯನ್ನು ವಶಪಡಿಸಿಕೊಂಡ ಮತದಾನದ ಮೇಲೆ ಪ್ರಭಾವ ಬೀರುವುದು, ಮತದಾನ ಮಾಡದಂತೆ ಅಡ್ಡಿಪಡಿಸುವುದು, ಮತ ಎಣಿಕೆ ಕೇಂದ್ರವನ್ನು ವಶಪಡಿಸಿಕೊಂಡು ಮತ ಎಣಿಕೆಗೆ ಅಡ್ಡಿಪಡಿಸುವುದು. ಮುಂದಿನ ಪ್ರಶ್ನೆ, ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವ ಅಪರಾಧಕ್ಕೆ ಸಾಮಾನ್ಯ ವ್ಯಕ್ತಿಗೆ ಯಾವ ಶಿಕ್ಷೆ ವಿಧಿಸಲಾಗುತ್ತದೆ? ಆಪ್ಷನ್ಸ್: 6 ತಿಂಗಳಿಂದ 2 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 6 ತಿಂಗಳಿಂದ 1 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 1 ವರ್ಷದಿಂದ 3 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 1 ವರ್ಷದಿಂದ 5 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ. ಉತ್ತರ: 6 ತಿಂಗಳಿಂದ 2 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ, ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವ ಅಪರಾಧಕ್ಕೆ ಸರಕಾರಿ ಸೇವೆಯಲ್ಲಿರುವ ವ್ಯಕ್ತಿ ಎಸಗಿದರೆ ಈ ಕೆಳಗಿನ ದಂಡ ವಿಧಿಸಲಾಗುತ್ತದೆ. ಆಪ್ಷನ್ಸ್: 1 ವರ್ಷದಿಂದ 3 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 3 ವರ್ಷದಿಂದ 5 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 5 ವರ್ಷದಿಂದ 10 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ, 6 ತಿಂಗಳಿಂದ 1 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ. ಉತ್ತರ: 1 ವರ್ಷದಿಂದ 3 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ, ಪ್ರಕರಣ 31B ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಸರಕಾರಿ ನೌಕರರು ಏಜೆಂಟ್ ಆಗಿರುವಂತಿಲ್ಲ, ಮತದಾನದ ಹಕ್ಕು, ಭ್ರಷ್ಟಾಚಾರಗಳು, ಮತಕೇಂದ್ರಗಳಿಂದ ಮತಪತ್ರಗಳನ್ನು ತೆಗೆದುಕೊಂಡು ಹೋಗುವುದು ಅಪರಾಧ. ಉತ್ತರ: ಸರಕಾರಿ ನೌಕರರು ಏಜೆಂಟ್ ಆಗಿರುವಂತಿಲ್ಲ. ಸರಕಾರಿ ಸೇವೆಯಲ್ಲಿರುವ ಯಾವುದೇ ವ್ಯಕ್ತಿಯು ಅಭ್ಯರ್ಥಿ ಪರವಾಗಿ ಚುನಾವಣಾ ಏಜೆಂಟನಾಗಿ ಕೆಲಸ ಮಾಡುವಂತಿಲ್ಲ. ಈ ನಿಯಮ ಉಲ್ಲಂಘಿಸಿದರೆ 3 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಕರಣ 32 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಮತಕೇಂದ್ರಗಳಿಂದ ಮತಪತ್ರಗಳನ್ನು ತೆಗೆದುಕೊಂಡು ಹೋಗುವುದು ಅಪರಾಧ, ಮತದಾನದ ರಹಸ್ಯ ಕಾಪಾಡುವುದು, ಭ್ರಷ್ಟಾಚಾರಗಳು, ಮತದಾನದ ಹಕ್ಕು. ಉತ್ತರ: ಮತಕೇಂದ್ರಗಳಿಂದ ಮತಪತ್ರಗಳನ್ನು ತೆಗೆದುಕೊಂಡು ಹೋಗುವುದು ಅಪರಾಧ. ಮತಪತ್ರಗಳನ್ನು ನಿರ್ದಿಷ್ಟಪಡಿಸಿದ ಮತಗಟ್ಟೆಯಲ್ಲಿಯೇ ಹಾಕಬೇಕು, ಅದನ್ನು ಹೊರಗಡೆ ತೆಗೆದುಕೊಂಡು ಹೋಗುವುದು ಅಪರಾಧ. ಮುಂದಿನ ಪ್ರಶ್ನೆ, ಮತಕೇಂದ್ರಗಳಿಂದ ಮತಪತ್ರವನ್ನು ತೆಗೆದುಕೊಂಡು ಹೋಗುವುದು ಅಪರಾಧವಾಗಿದ್ದು, ಇಂತಹ ಅಪರಾಧವೆಸಗಿದವರಿಗೆ ಈ ಕೆಳಗಿನ ಯಾವ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ? ಆಪ್ಷನ್ಸ್: 1 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 6 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ, 2 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ.
ಉತ್ತರ: 1 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ. ಪ್ರಕರಣ 33 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಇತರೆ ಅಪರಾಧಗಳು ಮತ್ತು ದಂಡನೆಗಳು, ಮತಗಟ್ಟೆಗೆ ಅಕ್ರಮವಾಗಿ ಪ್ರವೇಶಿಸುವುದು, ಅಧ್ಯಕ್ಷರ ಅಧಿಕಾರಾವಧಿ, ಸದಸ್ಯರ ರಾಜೀನಾಮೆ. ಉತ್ತರ: ಇತರೆ ಅಪರಾಧಗಳು ಮತ್ತು ದಂಡನೆಗಳು. ಈ ಪ್ರಕರಣದ ಹೆಚ್ಚಿನ ಮಾಹಿತಿ: ನಾಮಪತ್ರವನ್ನು ಮೋಸದಿಂದ ವಿರೂಪಗೊಳಿಸುವುದು, ರಿಟರ್ನಿಂಗ್ ಆಫೀಸರ್ ಅಂಟಿಸಿದ ಯಾವುದೇ ಪಟ್ಟಿಯನ್ನು ವಿರೂಪಗೊಳಿಸುವುದು, ಅಧಿಕಾರವಿಲ್ಲದೆ ಯಾವುದೇ ಮತಪತ್ರವನ್ನು ಬೇರೆ ವ್ಯಕ್ತಿಗೆ ಸರಬರಾಜು ಮಾಡುವುದು, ಕಾನೂನಿನ ಪ್ರಕಾರ ತಾನು ಹಾಕಲು ಅಧಿಕೃತವಾಗಿರುವ ಮತಪತ್ರದ ಬದಲಿಗೆ ಬೇರೆ ಯಾವುದನ್ನಾದರೂ ಮತಪೆಟ್ಟಿಗೆಗೆ ಹಾಕುವುದು. ಮುಂದಿನ ಪ್ರಶ್ನೆ. 33ನೇ ಪ್ರಕರಣದಲ್ಲಿ ಚುನಾವಣೆಗೆ ನಿಯೋಜಿಸಿಕೊಂಡ ಅಧಿಕಾರಿ ಅಪರಾಧವೆಸಗಿದರೆ ಯಾವ ಶಿಕ್ಷೆ ವಿಧಿಸಲಾಗುತ್ತದೆ? ಆಪ್ಷನ್ಸ್: 6 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ, 1 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 2 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 5 ವರ್ಷದವರೆಗೂ ಜೈಲು ಶಿಕ್ಷೆ ಮತ್ತು ದಂಡ. ಉತ್ತರ: 2 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ. 33ನೇ ಪ್ರಕರಣದಲ್ಲಿ ಮತದಾರರು ಎಸಗಿದ ಇತರೆ ಅಪರಾಧಗಳಿಗೆ ಸಂಬಂಧಿಸಿದ ಶಿಕ್ಷೆ ಏನು? ಆಪ್ಷನ್ಸ್: 6 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ, 2 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ, 5 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ. ಉತ್ತರ: 6 ತಿಂಗಳು ಜೈಲು ಶಿಕ್ಷೆ ಮತ್ತು ದಂಡ. ಮುಂದಿನ ಪ್ರಶ್ನೆ. ಪ್ರಕರಣ 34 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಜಾತಿ, ಜನಾಂಗ, ಧರ್ಮ ನಡುವೆ ಚುನಾವಣೆಗೆ ಸಂಬಂಧ ವೈರತ್ವ ಉಂಟು ಮಾಡುವುದು, ಪ್ರಚೋದಿಸುವುದು ಅಪರಾಧವೆಂದು ತಿಳಿಸುವುದು. ಚುನಾವಣೆಯಲ್ಲಿ ಅಕ್ರಮವೆಸಗುವುದು ಅಪರಾಧ ಎಂದು ತಿಳಿಸುತ್ತದೆ. ಚುನಾವಣೆಯಲ್ಲಿ ಮದ್ಯಪಾನ ಹಂಚುವುದು ಅಪರಾಧವೆಂದು ತಿಳಿಸುತ್ತದೆ. ಚುನಾವಣೆಯಲ್ಲಿ ರಾಜಕೀಯ ಪ್ರಭಾವ ಬೀರುವುದು ಅಪರಾಧವೆಂದು ತಿಳಿಸುತ್ತದೆ. ಉತ್ತರ: ಜಾತಿ, ಜನಾಂಗ, ಧರ್ಮ ನಡುವೆ ಚುನಾವಣೆ ಸಂಬಂಧ ವೈರತ್ವ ಉಂಟು ಮಾಡುವುದು, ಪ್ರಚೋದಿಸುವುದು ಅಪರಾಧವೆಂದು ತಿಳಿಸುತ್ತದೆ. ಈ ಅಪರಾಧ ಮಾಡಿದವರಿಗೆ 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ. ಮುಂದಿನ ಪ್ರಶ್ನೆ. ಪ್ರಕರಣ 35 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಚುನಾವಣಾ ದಿವಸದ ಹಿಂದಿನ ದಿವಸದಂದು ಮತ್ತು ಚುನಾವಣಾ ದಿವಸದಂದು ಸಾರ್ವಜನಿಕ ಸಭೆಗಳ ನಿಷೇಧ, ಇತರೆ ಅಪರಾಧಗಳು ಮತ್ತು ದಂಡಗಳು, ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ, ಚುನಾವಣೆಗೆ ಸಂಬಂಧಿಸಿದ ಸರಕಾರಿ ಕರ್ತವ್ಯದ ಭಂಗ. ಉತ್ತರ: ಚುನಾವಣಾ ದಿನ ಮತ್ತು ಹಿಂದಿನ ದಿನದಂದು ಮತ್ತು ಚುನಾವಣಾ ದಿನದಂದು ಸಾರ್ವಜನಿಕ ಸಭೆಗಳನ್ನು ನಿಷೇಧ.
ಯಾವುದೇ ವ್ಯಕ್ತಿಯು ಮತದಾನದ ದಿನ ಅಥವಾ ಅದರ ಹಿಂದಿನ ದಿನ ಸಾರ್ವಜನಿಕ ಸಭೆ ಮಾಡುವಂತಿಲ್ಲ. ಮೇಲಿನ ನಿಯಮ ಉಲ್ಲಂಘಿಸಿದವರಿಗೆ 250 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಮುಂದಿನ ಪ್ರಶ್ನೆ. ಪ್ರಕರಣ 36 ಯಾವ ವಿಷಯವನ್ನು ತಿಳಿಸುತ್ತದೆ? ಆಪ್ಷನ್ಸ್: ಚುನಾವಣಾ ದಿನದಂದು ಜಾತ್ರೆ ಇತ್ಯಾದಿಗಳನ್ನು ನಿಷೇಧ ಮಾಡುವುದು, ಚುನಾವಣಾ ಸಭೆಯಲ್ಲಿ ಗಲಭೆ, ಯಾವುದೇ ಅಪರಾಧಗಳ ಸಂಬಂಧದಲ್ಲಿ ಪ್ರಾಸಿಕ್ಯೂಷನ್, ಹುದ್ದೆಯ ಅವಧಿ. ಉತ್ತರ: ಚುನಾವಣಾ ದಿನದಂದು ಜಾತ್ರೆ ಇತ್ಯಾದಿಗಳ ನಿಷೇಧ. ಮತದಾನ ನಡೆಯುವ ದಿನದಂದು ಜಾತ್ರೆ, ಉತ್ಸವ ಮತ್ತು ಸಂತೆಗಳನ್ನು ನಿಷೇಧಿಸುವ ಅಧಿಕಾರವನ್ನು ಜಿಲ್ಲಾಧಿಕಾರಿ ರವರು ಹೊಂದಿರುತ್ತಾರೆ. ಮುಂದಿನ ಪ್ರಶ್ನೆ. ಪ್ರಕರಣ 37 ಈ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಚುನಾವಣಾ ಸಭೆಗಳಲ್ಲಿ ಗಲಾಟೆ, ಚುನಾವಣೆಯ ಸಂದರ್ಭದಲ್ಲಿ ವೈರತ್ವವನ್ನು ಉತ್ತೇಜಿಸುವುದು, ಸದಸ್ಯರ ರಾಜೀನಾಮೆ, ಸದಸ್ಯರ ಹುದ್ದೆಯ ಅವಧಿ. ಉತ್ತರ: ಚುನಾವಣೆ ಸಭೆಗಳಲ್ಲಿ ಗಲಾಟೆ. ಚುನಾವಣೆಗೆ ಸಂಬಂಧಿಸಿದ ಯಾವುದೇ ಸಾರ್ವಜನಿಕ ಸಭೆಯನ್ನು ಅಡ್ಡಿಪಡಿಸಿ ಗಲಾಟೆ ಮಾಡಿದ ವ್ಯಕ್ತಿಗಳನ್ನು ವಾರೆಂಟ್ ಇಲ್ಲದೆ ಪೊಲೀಸರು ಬಂಧಿಸಬಹುದು. ಈ ಅಪರಾಧ ಮಾಡಿದ ವ್ಯಕ್ತಿಗೆ 500 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಮುಂದಿನ ಪ್ರಶ್ನೆ. ಪ್ರಕರಣ 38 ಏನನ್ನು ತಿಳಿಸುತ್ತದೆ? ಆಪ್ಷನ್ಸ್: ಕಿರುಹೊತ್ತಿಗೆಗಳು, ಭಿತ್ತಿಪತ್ರಗಳು ಮುಂತಾದವುಗಳನ್ನು ಮುದ್ರಿಸುವುದರ ಬಗ್ಗೆ ನಿರ್ಬಂಧ, ಚುನಾವಣಾ ಸಂದರ್ಭದಲ್ಲಿ ಗಲಾಟೆಯ ಬಗ್ಗೆ ತಿಳಿಸುತ್ತದೆ, ಅಪರಾಧಗಳ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಬಗ್ಗೆ ತಿಳಿಸುತ್ತದೆ, ಮೇಲಿನ ಯಾವುದೂ ಇಲ್ಲ. ಉತ್ತರ: ಕಿರುಹೊತ್ತಿಗೆಗಳು, ಭಿತ್ತಿಪತ್ರಗಳು ಮುಂತಾದವುಗಳನ್ನು ಮುದ್ರಿಸುವುದರ ಬಗ್ಗೆ ನಿರ್ಬಂಧ. ಯಾವುದೇ ವ್ಯಕ್ತಿಯು ಮುದ್ರಕ ಹಾಗೂ ಪ್ರಕಾಶಕರ ಹೆಸರು ವಿಳಾಸವಿಲ್ಲದಿರುವ ಭಿತ್ತಿಪತ್ರಗಳು ಅಥವಾ ಕಿರುಹೊತ್ತಿಗೆಗಳನ್ನು ಮುದ್ರಿಸಿ ಹಂಚುವಂತಿಲ್ಲ. ಈ ನಿಯಮ ಉಲ್ಲಂಘಿಸಿದವರಿಗೆ 6 ತಿಂಗಳು ಜೈಲು ಶಿಕ್ಷೆ ಮತ್ತು 100 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಮುಂದಿನ ಪ್ರಶ್ನೆ. ಅಧಿಕೃತವಾಗಿ ಮುದ್ರಿಸಿದ ಭಿತ್ತಿಪತ್ರ ಅಥವಾ ಕಿರುಹೊತ್ತಿಗೆಗಳ ಒಂದು ಪ್ರತಿಯನ್ನು ಮುದ್ರಕನು ಯಾರಿಗೆ ಕಳುಹಿಸಬೇಕು? ಆಪ್ಷನ್ಸ್: ಜಿಲ್ಲಾ ಮ್ಯಾಜಿಸ್ಟ್ರೇಟರ್ಗೆ, ಕೇಂದ್ರ ಚುನಾವಣಾ ಆಯೋಗಕ್ಕೆ, ಅಸಿಸ್ಟೆಂಟ್ ಕಮಿಷನರ್ಗೆ, ರಾಜ್ಯ ಚುನಾವಣಾ ಆಯೋಗ. ಉತ್ತರ: ಜಿಲ್ಲಾ ಮ್ಯಾಜಿಸ್ಟ್ರೇಟರಿಗೆ. ಮುಂದಿನ ಪ್ರಶ್ನೆ. ಪ್ರಕರಣ 39 ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಚುನಾವಣೆಯಲ್ಲಿ ಕಾನೂನು ವಿರುದ್ಧವಾಗಿ ವಾಹನವನ್ನು ಬಾಡಿಗೆ ಪಡೆಯುವುದಕ್ಕೆ ಅಥವಾ ಒದಗಿಸುವುದಕ್ಕೆ ದಂಡನೆ, ಸದಸ್ಯರ ಹುದ್ದೆಯ ಅವಧಿ, ಚುನಾವಣಾ ಸಭೆಗಳಲ್ಲಿ ಗಲಾಟೆ, ಮದ್ಯಪಾನ ಸರಬರಾಜು ಮಾಡಿದ್ದಕ್ಕೆ ದಂಡನೆ. ಉತ್ತರ: ಚುನಾವಣೆಯಲ್ಲಿ ಕಾನೂನು ವಿರುದ್ಧವಾಗಿ ವಾಹನವನ್ನು ಬಾಡಿಗೆ ಪಡೆಯುವುದಕ್ಕೆ ಅಥವಾ ಒದಗಿಸುವುದಕ್ಕೆ ದಂಡನೆ. ಈ ನಿಯಮವನ್ನು ಉಲ್ಲಂಘಿಸಿದರೆ 500 ರೂಪಾಯಿ ದಂಡ ವಿಧಿಸಲಾಗುವುದು, ವಯೋವೃದ್ಧರು ಮತ್ತು ವಿಕಲಚೇತನರನ್ನು ಹೊರತುಪಡಿಸಿ. ಮುಂದಿನ ಪ್ರಶ್ನೆ. ಪ್ರಕರಣ 40 ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಕೆಲವು ಅಪರಾಧಗಳು ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್, ಸದಸ್ಯರ ರಾಜೀನಾಮೆ, ಸದಸ್ಯರ ಹುದ್ದೆಯ ಅವಧಿ ಆರಂಭ, ಚುನಾವಣಾ ಸಭೆಗಳಲ್ಲಿ ಗಲಾಟೆ. ಉತ್ತರ: ಕೆಲವು ಅಪರಾಧಗಳ ಸಂದರ್ಭದಲ್ಲಿ prosecution. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.